ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್.
ರೈತ ಈ ದೇಶದ ಬೆನ್ನೆಲುಬು, ರೈತ ಇದ್ರೆ ಈ ದೇಶ ನಡೀತದೆ ಅಂತಕ್ಕಂಥ ಹೇಳ್ತಿರಲ್ಲ ನೀವೆಲ್ಲ. ಆದಷ್ಟು ಶೀಘ್ರದಲ್ಲೇ ಇವತ್ತು ರೈತರಿಗೆ ಪರಿಹಾರ ಆಗ್ತಕ್ಕಂಥ ಹೇಳಿಕೆ ಕೊಟ್ಟಿದ್ರಿ, ಅದು ಇನ್ನೂ ಪರಿಹಾರ ನಮ್ಮ ಖಾತೆಗೆ ಜಮಾ ಆಗಿಲ್ಲ.
ಜೈ ಜವಾನ್. ಅನ್ಯಾಯ ಹೋರಾಟಕ್ಕೆ.
ಪರಿಹಾರ ಆಸೆಗಾಗಿ ಇನ್ನ ರೈತರು ಆಸೆನಾಗ ಕುಂತಾರ. ಆ ಪರಿಹಾರ ಜಲ್ದಿ ಬಿಡುಗಡೆ ಮಾಡ್ಬೇಕಂತ ನಾ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ಕರ್ನಾಟಕ ರಾಜ್ಯ ರೈತಸಂಘ ಹಸಿರು ಸೇನೆ ಶಹಾಪುರ ತಾಲೂಕು ಅಧ್ಯಕ್ಷ ಧರ್ಮಣ್ಣ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಹಾಗೂ ಜಿಲ್ಲಾಧ್ಯಕ್ಷ ಮಲ್ಲನಗೌಡ ಯಗರಡ್ಡಿಯವರ ನೇತೃತ್ವದಲ್ಲಿ ಮತ್ತು ರಾಜ್ಯ ಪದಾಧಿಕಾರಿಗಳು ನಮ್ಮ ಗುಲ್ಬರ್ಗ ಜಿಲ್ಲಾಧ್ಯಕ್ಷರು ಈ ಹೋರಾಟಕ್ಕೆ ಆಗಮಿಸಿದ್ದಾರೆ. ಪ್ರಮುಖವಾದ ಕಾರಣ, ಸುಮಾರು ಮೂರು ತಿಂಗಳ ಕಾಲ ನಿರಂತರವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಶಹಾಪುರ ತಾಲೂಕು ಹಿಡ್ಕೊಂಡು yadgiri ಜಿಲ್ಲೆಯಲ್ಲಿ ಒಂದು ನಿರಂತರವಾಗಿ ಮಳೆ ಸುರಿತಾ ಇದ್ರು. ಬೆಳೆ ಭತ್ತ, ತೊಗರಿ, ಹೆಸರು, ಹತ್ತಿ ಸಂಪೂರ್ಣವಾಗಿ ಇವತ್ತು ನೀರಿನಲ್ಲಿ ಮುಳುಗಿ ನೆಲಕಚ್ಚಿ ಹೋಗಿ ಹಾಳಾಗಿ ಹೋಗಿವೆ. ಅವತ್ತ ಸನ್ಮಾನ್ಯ ಸಿದ್ದರಾಮಯ್ಯನವರು ವೈಮಾನಿಕ ಸಮೀಕ್ಷೆ ಮಾಡುವುದರ ಮೂಲಕ ಸರ್ಕಾರವನ್ನು ಪರಿಹಾರ ಘೋಷಣೆ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿ ಎರಡು ತಿಂಗಳಾಯಿತು. ಇವತ್ತು ಎರಡು ತಿಂಗಳುಗಳಾದರೂ ಇವತ್ತಿನ್ನೂ ಸರ್ಕಾರ ಪರಿಹಾರ ಘೋಷಣೆ ಮಾಡ್ತಾ ಇಲ್ಲ. ಇಂಥ ವಿಳಂಬ ನೀತಿ ಯಾಕೆ ಮಾಡ್ತಾ ಇದ್ದೀರಿ? ಇವತ್ತು ಅರ್ಜಿ ರೈತ ತುಂಬಾ ಕಷ್ಟದಲ್ಲಿದ್ದಾನೆ. ರೈತ ಈ ದೇಶದ ಬೆನ್ನೆಲುಬು, ರೈತ ಇದ್ರೆ ಈ ದೇಶ ನಡೀತದೆ ಅಂತಕ್ಕಂಥ ಹೇಳ್ತಿರಲ್ಲ ನೀವೆಲ್ಲ. ಆದಷ್ಟು ಶೀಘ್ರದಲ್ಲೇ ಇವತ್ತು ರೈತರಿಗೆ ಪರಿಹಾರ ಆಗ್ತಕ್ಕಂಥ ಹೇಳಿಕೆ ಕೊಟ್ಟಿದ್ರಿ, ಅದು ಇನ್ನೂ ಪರಿಹಾರ ನಮ್ಮ ಖಾತೆಗೆ ಜಮಾ ಆಗಿಲ್ಲ. ಆ ಈ ಆ ಉದ್ದೇಶ ಇಟ್ಟುಕೊಂಡು ಇವತ್ತು ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಒತ್ತಡ ಆಗ್ತಾ ಇದೀವಿ. ಆದಷ್ಟು ಬೇಗನೆ ನಮ್ಮ ರೈತರಿಗೆ ಪರಿಹಾರ ಆಗ್ತಕ್ಕಂಥ ಕೆಲಸ ಮಾಡಬೇಕು. ಸಮೀಕ್ಷೆ ಮುಗಿದು ಮೂರರಿಂದ ನಾಲ್ಕು ದಿನಗಳ ಕಾಲ ಆಗಿದೆ. ನಮ್ಮ yadgiri ಜಿಲ್ಲೆಯಲ್ಲಿ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಹೆಕ್ಟರ್ ಬೆಳೆ ಹಾನಿಯಾಗಿದೆ. ಅದಕ್ಕೆ ಸಂಪೂರ್ಣವಾಗಿ ಬೆಳೆ ಅದಕ್ಕೆ ಶಹಾಪುರ ತಾಲೂಕು ಹಿಡ್ಕೊಂಡು ಎಲ್ಲ ತಾಲೂಕುಗಳಲ್ಲಿ ಬೆಳೆ ಪರಿಹಾರ ಇರ್ತಕ್ಕಂಥ ಕೆಲಸ ಮಾಡಬೇಕು. ಇನ್ನೊಂದು ವಿಶೇಷವಾಗಿರಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿವೃಷ್ಟಿಯಿಂದ ಮಳೆ ಜಾಸ್ತಿಯಾಗಿ ಸಂಪೂರ್ಣ ಬೆಳೆಗಳು ಹಾಳಾಗಿದ್ದಾವೆ. ಆ ಬೆಳೆಗೆ ನೀವು ಬರೀ ಪರಿಹಾರ ಕೂಡ ಸಾಲೋದಿಲ್ಲ. ನಮ್ಮ ರೈತರಿಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳಾಯಿತು, ಕೃಷ್ಣಾ ಗ್ರಾಮೀಣ ಬ್ಯಾಂಕು, ಸಹಕಾರಿ ಬ್ಯಾಂಕ್ಗಳು, ಸೊಸೈಟಿಗಳಲ್ಲಿ ಸಂಪೂರ್ಣ ಸಾಲಮನ್ನಾ ಮಾಡಬೇಕಂತ ನಮ್ಮದು ಹಕ್ಕೊತ್ತಾಯ. ಎನ್ ಡಿ ಆರ್ ಎಫ್ ಅಲ್ಲಿ ಕೇಂದ್ರ ಸರ್ಕಾರ ಎಂಟೂವರೆ ಸಾವಿರ ರೂಪಾಯಿ ಪರಿಹಾರ ಕೊಡ್ತೀವಿ ಅಂತ ಇದ್ದಾರೆ. ಅವರು ಅವರು ಕೊಟ್ಟಿಲ್ಲ, ಇವರು ಹೆಚ್ಚುವರಿಯಾಗಿ ಎಂಟೂವರೆ ಸಾವಿರ ಕೊಡ್ತೀವಿ ಅಂತ ಹೇಳ್ತಾರೆ. ಯಾಕಂದ್ರೆ ನರೇಂದ್ರ ಮೋದಿ ಅವರು ಏನ್ ಹೇಳ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ. ಎಲ್ಲೇ ಸಬ್ಕಾ ಸಾಥ್? ಇವತ್ತು ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಗುಲ್ಬರ್ಗ, yadgiri, ರಾಯಚೂರು, ಬಿಜಾಪುರ ಜಿಲ್ಲೆಗಳು ಆದಿಯಾಗಿ ಎಲ್ಲ ಸಂಪೂರ್ಣ ನೀರಿನಲ್ಲಿ ಮುಗಿದ್ರು. ಒಬ್ಬ ಕೇಂದ್ರದ ಒಬ್ಬ ಸಚಿವ ಸಚಿವರಾಯ್ತು, ಕೇಂದ್ರ ತಂಡ ಇಲ್ಲಿ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ. ಅವರು ಮೋದಿ ಅವರಾಯ್ತು, ರಾಜ್ಯ ಕೇಂದ್ರ ಸರ್ಕಾರನೂ ರೈತ ವಿರೋಧಿ ಆದರೆ, ರಾಜ್ಯ ಸರ್ಕಾರ ರೈತ ವಿರೋಧಿ ಆದರೆ. ಯಾಕಂದ್ರೆ ಮೋದಿ ಅವರಿಗೆ ಬರೇ ಬಿಲ್ಡರ್ಸು ದೊಡ್ಡ ದೊಡ್ಡ ಬಿಸ್ನೆಸ್ ಬಗ್ಗೆ ಕಾಳಜಿ ಮಾಡ್ತಾರೆ ಹೊರತು ರೈತರ ಬಗ್ಗೆ ಅವ್ರು ಎಂದೂ ಕಾಳಜಿ ಮಾಡಿಲ್ಲ. ಇದನ್ನ ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಶಹಾಪುರ ತಾಲೂಕು ಇಟ್ಕೊಂಡು ಕಲ್ಯಾಣ ಕರ್ನಾಟಕ ಭಾಗವನ್ನ ವಿಶೇಷ ಅನುದಾನದಡಿ ಪ್ಯಾಕೇಜ್ ಘೋಷಣೆ ಮಾಡಿ ಸುಮಾರು ಹೆಕ್ಟರ್ ಐವತ್ತು ಸಾವಿರ ಪರಿಹಾರ ಘೋಷಣೆ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ತೊಗರಿ ಬೆಳೆನೇ ಇಲ್ಲ, ಬೆಲೆನೇ ಇಲ್ಲ. ಇವತ್ತು ಸುಮಾರು ತೊಗರಿ ಎಷ್ಟೋ ನಮ್ಮ ಭಾಗ ಗುಲ್ಬರ್ಗ, yadgiri ಭಾಗದಲ್ಲಿ ಸುಮಾರು ತೊಗರಿಗಳು ಜಾಸ್ತಿ ಬೆಳೀತಾ ಇದ್ದೀವಿ. ಅದಕ್ಕೆ ಮಿನಿಮಮ್ ಹದಿಮೂರು ಸಾವಿರ ರೂಪಾಯಿ ಬೇರೆ ಘೋಷಣೆ ಮಾಡ್ತಕ್ಕಂಥ ಸರ್ಕಾರ ಮೇಲೆ ಒತ್ತಡ ಆಗ್ತಾ ಇದ್ದೀವಿ. ಸರ್, ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಜಾಸ್ತಿ ಆಗಿದೆ. ನಮ್ಮ ರೈತರು ಟ್ಯಾಕ್ಟ್ರಿ ತೊಗೊಂತಿದ್ದಾರೆ, ರೈತರು ಹೊಲಗಳಿಗೆ ಬೈಕ್ ತೊಗೊತಾ ಇದ್ದಾರೆ. ಅವ್ರ ಟ್ರ್ಯಾಕ್ಟರ್ಗಳನ್ನ ಒಂದು ಕಂತು ಎರಡು ಕಟ್ಟು ಕಂತು ಕಟ್ಟದೇ ಇದ್ದಲ್ಲಿ ಅವ್ರಿಗೆ ರೈತರು ನೋಟಿಸ್ ಕೊಡದೇನೆ ಟ್ರ್ಯಾಕ್ಟರ್ ತೊಗೊಂಡು ಹೋಗ್ತಾರೆ. ಟ್ರ್ಯಾಕ್ಟರ್ ತೊಗೊಂಡು ಹೋಗ್ಲಿ, ಅವ್ರ ಪೈ ಅವರು ರೈತರಿಗೆ ಎರಡು ಮೂರಿಂದ ಮೂರು ನೋಟಿಸ್ ಕೊಡಬೇಕು. ನೋಟಿಸ್ ಕೊಡದೆ ಹರಾಜು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ತಾಲೂಕಾ ದಂಡಾಧಿಕಾರಿಗಳು ವಿಶೇಷ ಕಾಳಜಿ ವಹಿಸಬೇಕು. ಯಾಕಂದ್ರೆ ರೈತ ಇವತ್ತು ಕಷ್ಟದಲ್ಲಿದ್ದಾನೆ, ಮಲ್ಲೆ ಬೆಳೆ ಇಲ್ಲ, ಅವ್ರಿಗೆ ಕಟ್ಟಲಿಕ್ಕೆ ದುಡ್ಡಿಲ್ಲ. ಒಂದು ಮಿನಿಮಮ್ ಆರು ತಿಂಗಳ ಕಾಲ ಕಾಲಾವಕಾಶ ಕೊಡಬೇಕು. ಇದು ಕೊಡಲೇ ಇಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ತಹಶೀಲ್ದಾರ್ ಆಫೀಸ್ ಕೀಲಿ ಹಾಕಿ ಉಗ್ರವಾದ ಪ್ರತಿಭಟನೆ ಮಾಡಬೇಕು. ಮೈಕ್ರೋ ಫೈನಾನ್ಸ್ಗಳು ಸ್ವಸಹಾಯ ಸಂಘ ಹೆಣ್ಮಕ್ಳು, ನಮ್ಮ ಮಹಿಳಾ ತಾಯಂದಿರು ಗ್ರಾಮೀಣ ಪ್ರದೇಶ ಸಾಲ ತೊಗೊಂಡಿರ್ತಾರೆ. ಅವ್ರ ಮನೆಗೆ ಹೋಗಿ ಮರ್ಯಾದೆ ಕೇಳ್ತಕ್ಕಂಥ ಕೆಲಸ ಮೈಕ್ರೋ ಫೈನಾನ್ಸ್ ಮಾಡ್ತಾ ಇದ್ದಾರೆ. ಕಿರುಕುಳ ಕೊಡ್ತಾ ಇದ್ದಾರೆ. ಅವರು ಕೆಲಸಕ್ಕೆ ಹೋದ್ರು ಬಿಡ್ತಾ ಇಲ್ಲ, ಅವ್ರ ಮನೆಯಲ್ಲಿ ಹೋದ್ರು ಬಿಡ್ತಾ ಇಲ್ಲ. ಸರ್ಕಾರ ಆದೇಶ ಇದೆ, ಯಾವುದೇ ಒಂದು ಮೈಕ್ರೋ ಫೈನಾನ್ಸ್ಗಳು ತೊಗೊಂಡಂತ ರೈತರಿಗೆ ಕಿರುಕುಳ ಕೊಡಬೇಕಂತ ಮಾನ್ಯ ಸಿದ್ದರಾಮಯ್ಯ ಆದೇಶ ಮಾಡ್ತಾರೆ. ಆ ಆದೇಶಕ್ಕೆ, ಸರ್ಕಾರ ಆದೇಶಕ್ಕೆ ಇವ್ರ ಕಿಮ್ಮತ್ತಿಲ್ಲ ಅಂದ್ರೆ ಇದಕ್ಕೆ ದಂಡಾಧಿಕಾರಿಗಳು ನೇರ ಹೊಣೆ ಆಗ್ಬೇಕಾಗ್ತದೆ. ತಾಲೂಕು ಅಧಿಕಾರಿಗಳು ಅದು ಸಂಪೂರ್ಣವಾಗಿ ಕಡಿವಾಣ ಆಗ್ತಕ್ಕಂಥ ಕೆಲಸ ಮಾಡಬೇಕು.
ಸರ್, ನೀವು
ಇನ್ನೊಂದು ದಯವಿಟ್ಟು ಇನ್ನೊಂದು ಏನಾಗಿದೆ ಅಂತಂದ್ರೆ, ನಮ್ಮ ಶಹಾಪುರ ತಾಲೂಕಿನ ಮದ್ರಿ ಮದ್ದರ್ಗಿ ಗ್ರಾಮ ಗ್ರಾಮದಲ್ಲಿ ಸರ್ವೆ ನಂಬರ್ ನಾಲ್ಕುನೂರ ಐದು ಬಾರ್ ಎರಡು, ಈ ಸರ್ವೆ ನಂಬರನ್ನ ಮಾನ್ಯ ಅಲ್ಲಿರ್ತಕ್ಕಂಥ ಗ್ರಾಮಾಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು ಅರುಣ್ ಅಂತ ಏಕೇಶ್ ಅವ್ರು ಏನು ಮಾಡಿದ್ದಾರೆ, ಒಬ್ಬ ಹೆಣ್ಮಗಳಿದ್ದಾಳೆ, ಗಂಡ ತೀರ್ಕೊಂಡಂತ ಹೆಣ್ಮಗಳು, ವಿಧವೆ ಹೆಣ್ಮಗಳೇ, ಆ ಹೆಣ್ಮಗಳ ಸಹ್ಯ ಇಲ್ಲದೇನೆ ಇವತ್ತು ಬೇರೆಯವ್ರ ಆಸ್ತಿ ಮಾಡ್ತಕ್ಕಂಥ ಕೆಲಸ ಅರುಣ್ ಕುಮಾರ್ ಅವರು ಮಾಡಿದ್ದಾರೆ. ಮಾನ್ಯ ತಹಶೀಲ್ದಾರ್ ಅವರಿಗೆ ಎರಡು ಸರಿ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ. ಈ ನಾವೇನು ಹೇಳ್ತೀವಿ, ಕಂದಾಯ ಲೆಕ್ಕಾಧಿಕಾರಿಗಳು ಏನು ಕೆಲಸ ಮಾಡ್ತೀರಿ, ಎಷ್ಟು ಬೇಜವಾಬ್ದಾರಿ, ಎಷ್ಟು ನೀಚರಿದ್ದೀರಿ ನೀವು. ಯಾಕಂದ್ರೆ ಒಬ್ಬ ಮುಗ್ಧ ಮಹಿಳೆಯ ಆಸ್ತಿಯನ್ನ ಇನ್ನೊಬ್ಬರಿಗೆ, ಆ ಮಹಿಳೆಯ ಆ ಹೆಣ್ಮಗಳು ಇದ್ದು ಸತ್ತಂಗ ಆಗಿಬಿಟ್ಟಿದೆ ಪರಿಸ್ಥಿತಿ. ಇಂಥ ವ್ಯವಹಾರ ಕಂದಾಯ ಲೆಕ್ಕರು ಯಾಕೆ ಮಾಡ್ತೀರಿ? ಅದಕ್ಕೆ ನಾವು ಇವತ್ತು ಮಾನ್ಯ ತಹಶೀಲ್ದಾರ್ಗೆ ಆ ಅಧಿಕಾರಿಗಳು ಸಸ್ಪೆಂಡ್ ಮಾಡಬೇಕು, ಆ ಎಮ್ಮನ ಆಸ್ತಿಯನ್ನು ವರ್ಗಾವಣೆ ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ.
ಈಗ ಅವರು ಆಲ್ರೆಡಿ ಈ ಥರ ವಾರಸ ಆಗಿದೆ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬಟ್ ಅದನ್ನು ನಾನು ಡಾಕ್ಯುಮೆಂಟು ತರಿಸ್ತೀನಿ, ಅವ್ರನ್ನೂ ಕರೆಸ್ತೀನಿ. ಅದು ಏನು ಫೇಕ್ ಫೋರ್ಜರಿ ಸೈನ್ ಆಗ್ಯಾವ ಏನಾಗ್ಯಾವ ನಾವು ವೆರಿಫೈ ಮಾಡ್ತೀವಿ ಫಸ್ಟು. ಹಂಗೇನೋ ತಪ್ಪಾಗಿತ್ತಂದರೆ ನಾವು ಅವ್ರದ್ದು ಕ್ರಮ ಕೈಗೊಳ್ತೀವಿ. ಅದ್ರ ವಿರುದ್ಧ ನಾವು ರಿಪೋರ್ಟ್ ಮಾಡಿ ನಾವು ಡಿ ಸಿ ಅವ್ರಿಗೆ ಗಮನಕ್ಕೆ ತಂದು ಡಿ ಸಿ ಅವ್ರ ರಿಪೋರ್ಟ್ ಹಾಕ್ತೀವಿ.
ಅವ್ರ ವಿರುದ್ಧ ಸಸ್ಪೆಂಡ್ ಮಾಡ್ತಾರಾ, ಏನು ಮಾಡ್ತಾರೆ ಸರ್ ಸದ್ಯಕ್ಕೆ?
ಅದು ಡಿ ಸಿ ಅವ್ರ ಪರ್ವ್ಯೂದಾಗ ಬರ್ತೈತೆ, ಡೈರೆಕ್ಟ್ ನಾನು ಸಸ್ಪೆಂಡ್ ಮಾಡೋಕೆ ಬರಂಗಿಲ್ಲ. ನಾನು ಇಲ್ಲಿ ಇಲ್ಲಿ ಏನಾಗಿರುತ್ತೆ ವಾಸ್ತವ ಸ್ಥಿತಿಯನ್ನು ನಾನು ಏನು ಮಾಡ್ತೀನಿ, ರಿಪೋರ್ಟ್ ಹಾಕಿ ಸರ್ ಕಳಿಸ್ತೀನಿ, ಸರ್ ಆ್ಯಕ್ಷನ್ ತೊಗೋತಾರೆ.
ತಗೋತಾರಲ್ಲ ಸರ್?
ಎಸ್.
ಎಲ್ಲ ಸಿದ್ದರಾಮಯ್ಯ ಸಾಹೇಬ್ರು ಬಂದು ದರ್ಶನಪುರ ಸಾಹೇಬ್ರು ಹೋಗಿ ಎಲ್ಲಾರ ಹೊಲ ಮುಳುಗಿದ್ದು ಹೊಳಿ ಉರ್ಸುಗುಂಡಿಗಿ shahapur taluk yadgiri ಜಿಲ್ಲೆ ಎಲ್ಲ ನೋಡಿ ಬಂದರು. ಆದ್ರೆ ನಿನ್ನವರೆಗೆ ಅದು ಪರಿಹಾರ ಬಿಟ್ಟಿಲ್ಲ.
ಹ್ಞೂ.
ರೈತರು ಪರಿಹಾರ ಸಲುವಾಗಿ ಹೊಲ ಲೀಸ್ ಹಾಕೊಂಡಾರ. ಆ ಲೀಜಿಗೆ ರೊಕ್ಕ ಕೊಡ್ಬೇಕಾದ್ರೆ ಹೊಲಗಳು ಮಾಡ್ತಾರೆ ಮಾಡ್ರಿ, ಬಿಟ್ರು ಬಿಡ್ರಿ ಅಂತ ಹೇಳಿ ಲೀಜ್ನವರು ಒತ್ತಡ ಮಾಡಕೋತಾರೆ ರೈತರಿಗೆ. ಈ ಲೀಜಿಗೆ ಏನು ಕೊಡ್ಬೇಕು, ಗೊಬ್ಬರ ಅಂಗಡಿಗೆ ಏನು ಕೊಡ್ಬೇಕು, ಅವ್ರ ಹೊಟ್ಟೆ ಹೆಂಗೆ ಬದುಕಬೇಕು? ಪರಿಹಾರ ಆಸೆಗಾಗಿ ಇನ್ನೂ ರೈತರು ಆಸೆನಾಗ ಕುಂತಾರ. ಆ ಪರಿಹಾರ ಜಲ್ದಿ ಬಿಡುಗಡೆ ಮಾಡ್ಬೇಕಂತ ನಾ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ.
ವಾರದಿಂದ ಲಿಸ್ಟ್ ಹಾಕಿ
ತೊಗ ತೊಗರಿ ಬೆಲೆ ಭಾಳ ಆಗ್ಬೇಕು, ಜೋಳದ ರೇಟ್ ಆಗ್ಬೇಕು, ಮತ್ತು ಇದು ಕವಳಿ ಭತ್ತ, ಭತ್ತದ್ದು ಅಂದ್ರೆ ಬ ಮೂರುವರೆ ಸಾವಿರ ಮೇಲೆ ಆಗ್ಬೇಕು ನಮ್ಗೆ.
ನಿನಗೂ ಹಾಕಿ
ಮೈಕ್ರೋ ಫೈನಾನ್ಸ್ ನೋಡ್ಬೇಕಾದ್ರೆ ಹೆಣ್ಮಕ್ಳು ಮನ್ಯಾಗ ಇದ್ರೂ ಕಾಟಾಗ್ಯದ, ಹೊಲಕ್ಕೆ ಹೋಗಿ ಕೂಲಿ ಮಾಡಕ್ಕೆ ಕಳ್ರಾಗ್ಯದ. ಎಲ್ಲಿ ಕೆಲಸ ಮಾಡಕ್ಕೆ ಹೋತಾರ ಅಲ್ಲಿಗೆ ಹೋಗ್ಲಿಕ್ಕೆ ಹೋತಾರ. ಮೈಕ್ರೋ ಫೈನಾನ್ಸ್ದವ್ರು ರೊಕ್ಕ ಕೊಡ್ಲಿಲ್ಲಪ್ಪ ಅಂದ್ರೆ ಮನೆಗೆ ಕೀಲಿ ಹಾಕ್ತೀವಿ, ಅದಕ್ಕೆ ಕೀಲಿ ಹಾಕ್ತೀವಿ ಅಂತ ಸರ್ ಗಣದರ ಮನೆಗಿರ್ಲಾರ್ದಂಗೆ ಹೆಣ್ಮಕ್ಳಿಗೆ ಅಷ್ಟು ದೌರ್ಜನ್ಯ ಮಾಡಕ್ಕೆ ಹೋತಾರ. ಆ ಮೈಕ್ರೋ ಫೈನಾನ್ಸ್ ಸಲ ಸಲಾಗಿ ಗಂಡ್ಮಕ್ಳು ಮನೆಗಿರ್ಲಾರ್ದಂಗೆ ಆಗ್ಯದ. ನಮ್ಮ ತಾಲೂಕದಾಗ ನಮ್ಮ ಕಣ್ಣು ಮುಂದೆ ಆದಂಥ ಘಟನೆ ಅದು. ಗಾಡಿ ಸೀಜಿಂಗ್ ಮಾಡ್ಯಾರ. ಗಾಡಿ ಸೀಜಿಂಗ್ ಮಾಡಿ ಮೂರು ಲೆಟರ್ ಕೊಡ್ಬೇಕು ಗಾಡಿ ಪಾರ್ಟಿಗೆ. ಪಾರ್ಟಿ ಇನ್ಸೂರೆನ್ಸ್ ಅದ, ಪಾರ್ಟಿ ಇನ್ಸೂರೆನ್ಸ್ ಅದ ಅಂದ್ರೆ ಗಾಡಿ ಪಾರ್ಟಿ ಸತ್ತದ. ಆ ಪಾರ್ಟಿ ಗಾಡಿ ಒಯ್ದಿಗೆಸಿ ಲೆಟ್ರ್ ಸೀಜಿಂಗ್ ಲೆಟರ್ ಕೊಡ್ಲಾರ್ದ ಏನು ಕೊಡ್ಲಾರ್ದೆ ಆ ಸೀಸ್ ಮಾಡಿ ಗಾಡಿ ಬೇರೆಯವ್ರಿಗೆ ಮಾರಾಟ ಮಾಡ್ಯಾರ. ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ಅರ್ಜಿ ಬರ್ದ್ವಿ.
ಅವ್ರ ಹೆಸರು ಚಂದ್ರು.
ಅವ್ರ ಹೆಸರು, ಆ ಪಾರ್ಟಿ ಹೆಸರು ಚಂದ್ರು,
ಚಂದ್ರು. ಇಲ್ಲ, collection officer Mahendra finance.
Collection officer ಹೆಸರು ಚಂದ್ರು. ಆದ್ರೆ ಈಗ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಅದ.
Police ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿವ್ರಿ, ಸಿವಿಲ್ ಕೋರ್ಟಿಗೆ ಹೋಗ್ರಿ ಅಂತ ಪೊಲೀಸರು ರೆಸ್ಪಾನ್ಸ್ ಮಾಡಿಲ್ಲ.
ಪೊಲೀಸರು ರೆಸ್ಪಾನ್ಸ್ ಮಾಡೋದು, ತಹಸೀಲ್ದಾರಿಗೆ ಒತ್ತಡ ಮಾಡೋದು, ಸರ್ಕಾರಕ್ಕೆ ಒತ್ತಡ ಮಾಡೋದು, ಇಲ್ಲಿದ್ದಂಥ ಶಾಸಕರಿಗೂ ಸರಿ ಮಿನಿಸ್ಟರ್ಸ್ಗಳು ಒತ್ತಡ ಮಾಡೋದು. ಶಹಾಪುರ ತಾಲೂಕದಲ್ಲಿ ಇಂಥ ಇಂಥ ಗಂಡ ಮೈಕ್ರೋ ಫೈನಾನ್ಸ್ನಿಂದ ಇಂಥ ಗುಂಡಗಿರಿ ಯಾರ ಅಲ್ಲಿ ಗುಂಡಗಳಾರ ಮೈ ಮೈನರ್
ಮೈಕ್ರೋ ಫೈನಾನ್ಸ್ಗಳು ಅವಳಿ ಜಾಸ್ತಿ.
ಮಹೇಂದ್ರ ಫೈನಾನ್ಸ್.
ಮಹೀಂದ್ರ ಫೈನಾನ್ಸ್ದಾಗ ಗುಂಡಗಳು ಕಟ್ಕೊಂಡ್ರ. ಗುಂಡಗಳು ಕಟ್ಕೊಂಡ್ಗೇಸಿ ಈ ಥರ ಬಡವ್ರ ರೈತರ ಮಕ್ಕಳಿಗೆ ರೈತರಿಗೆ ಈ ಥರ ಗುಂಡಗಿರಿ ಮಾಡ್ತಾರೆ.
ಒಂದು ವಾರಗಳ ಕಾಲಾವಕಾಶ ಕೊಡ್ತೀವಿ ಸರ್. ಇಲ್ಲಾಂದ್ರೆ ಮೈಕ್ರೋ ಫೈನಾನ್ಸ್ಗಳು ನಾವೇ ಸ್ವತಃ ಮುಸ್ತಕ್ಕಂಥ ಕೆಲಸ ಮಾಡ್ತೀವಿ.